Hi friends, welcome to Bhavaloka. ಇವತ್ತು ನಾನು ಬೇಗ ಹೇಗೆ ಮಾರ್ನಿಂಗ್ ತಿಂಡಿಯನ್ನು ಮಾಡ್ಬೋದು ಅಂತ ಹೇಳ್ತಾ ಇದ್ದೇನೆ. ಇದು Akki rotti, ಅಕ್ಕಿ ಹುಡಿಯಿಂದ ಅಥವಾ ಅಕ್ಕಿ ಹಿಟ್ಟಿನಿಂದ ಹೇಗೆ ಕ್ವಿಕ್ಕಾಗಿ ಮಾರ್ನಿಂಗ್ ಬ್ರೇಕ್ಫಾಸ್ಟನ್ನು ಮಾಡ್ಬೋದು ಅಂತ ನೋಡುವ. Welcome to Bhavaloka. ರೊಟ್ಟಿಯನ್ನು ಕಲಸಲಿಕ್ಕೆ ಒಂದು ಕಪ್ ಅಕ್ಕಿಗೆ ಒಂದೂವರೆ ಕಪ್ ನೀರಿನಷ್ಟು ಅಳತೆಯಲ್ಲಿ ತಗೊಂಡಿದ್ದೇನೆ. ನಾನು ಒಟ್ಟು ನಾಲ್ಕೂವರೆ ಕಪ್ ನೀರು ತಗೊಂಡಿದ್ದೇನೆ, ಯಾಕಂದರೆ ಮೂರು ಕಪ್ ಅಕ್ಕಿ ತಗೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪವೇ ಸ್ವಲ್ಪ ಎಣ್ಣೆಯನ್ನು ಹಾಕಿ ನೀರನ್ನು ಕುದಿಲಿಕ್ಕೆ ಬಿಡಬೇಕು. ನೀರು ಕುದಿದಾದ ಮೇಲೆ ಅದಕ್ಕೆ ನಾವು ಅಕ್ಕಿ ಹುಡಿಯನ್ನು ಅಥವಾ ಅಕ್ಕಿ ಹಿಟ್ಟನ್ನು ಹಾಕಬೇಕು. ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ಮತ್ತೆ ಕಲಸ್ತಾ ಇರಬೇಕು. ಸ್ವಲ್ಪ ಹೊತ್ತಾದ ಮೇಲೆ ಗ್ಯಾಸ್ ಸ್ಟವನ್ನು ಆಫ್ ಮಾಡಿ ಮತ್ತೆ ಕಲಿಸ್ತಾ ಇರಬೇಕು. ಸಾಫ್ಟಾಗಿ ನಾವು ಹಿಟ್ಟನ್ನು ಪ್ರಿಪೇರ್ ಮಾಡಬೇಕು. ಅಷ್ಟು ಹೊತ್ತು ಚೆನ್ನಾಗಿ ಕಲಿಸ್ಬೇಕು.
ಪಾತ್ರೆ ಬಿಸಿ ಇರುವ ಕಾರಣ ಒಂದು ಬಟ್ಟೆ ಇಟ್ಕೊಂಡು ಕಲಸೋದು ಒಳ್ಳೆಯದು. ನಾನು ಹಾಗೆ ಮರದ ಸೌಟು ತಗೊಂಡಿದ್ದೇನೆ, ಯಾಕಂದರೆ ಸ್ಟೀಲ್ ಪಾತ್ರಕ್ಕೆ ಇಲ್ಲಾಂದರೆ ಕಲೆ ಆಗ್ತದೆ, ಗಾಯ ಆಗ್ತದೆ. ಸೊ ಮರದ ಸೌಟು ಯೂಸ್ ಮಾಡಿ ಹೀಗೆ ಮಿಕ್ಸ್ ಮಾಡಿ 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 ಅದೊಂದು ಹದಕ್ಕೆ ಬರ್ತದೆ. ಸೊ ಆಮೇಲೆ ಕೈಯಲ್ಲಿ ಚೆಂದ ಮಿಕ್ಸ್ ಮಾಡಿ, ಸ್ವಲ್ಪ ತಣ್ಣದಿರುತ್ತೆ. ಸೊ ಮಿಕ್ಸ್ ಮಾಡಿ ಸಾಫ್ಟಾಗಿ ಹಿಟ್ಟು ರೆಡಿ ಆಗ್ತದೆ. ಅಷ್ಟರ ತನಕ ಇದನ್ನು ಈ ಥರ ಮಿಕ್ಸ್ ಮಾಡಬೇಕು. ಒಂದು ಹತ್ತು ನಿಮಿಷ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಅದನ್ನು ನಾವು ಉಂಡೆ ಮಾಡಲಿಕ್ಕೆ ಸಾಧ್ಯ ಆಗಬೇಕು. ಉಂಡೆಗೆ ಮಾಡುವಾಗ ಅದು ಬಿರಿಬಾರ್ದು, ಅಂದರೆ ಓಪನ್ ಆಗಬಾರ್ದು, ಕಟ್ ಆಗಬಾರ್ದು, ಡ್ರೈ ಆಗಬಾರ್ದು. ಅಷ್ಟು ಮಿಕ್ಸ್ ಮಾಡಿ ನೋಡಿ. ಇವಾಗ ಮಿಕ್ಸ್ ಮಾಡಿ ಈ ಹದಕ್ಕೆ ಬಂತು. ಇವಾಗ ನಾನು ಕೈಯಲ್ಲಿ ಮಾಡ್ತಾ ಇದ್ದೇನೆ, ಸ್ವಲ್ಪ ತಣಿದಿದೆ. ಹೀಗೆ ಮಿಕ್ಸ್ ಮಾಡ್ತಾ ಚೆಂದ ಮಿಕ್ಸ್ ಆಗ್ತದೆ. ಇನ್ನದನ್ನು ನಮಗೆ ಎಷ್ಟು ರೊಟ್ಟಿ ದೊಡ್ಡ ಬೇಕು ಅಷ್ಟು ಅದಕ್ಕೆ ಅಂದಾಜು ಮಾಡಿಕೊಂಡು ಒಂದು ಉಂಡೆಗಳನ್ನಾಗಿ ಮಾಡಬೇಕು. ಒಂದು ಇಷ್ಟರಲ್ಲಿ ಒಂದು ಹತ್ತು ಹದಿನೈದು ಉಂಡೆ ಆಗ್ತದೆ. ಇವಾಗ ಈ ಥರದ್ದು ನೋಡಿ, ತುಂಬ ನುಣ್ಣಗೆ ನಾಜೂಕಾಗಿ ಉಂಡೆಗಳನ್ನು ಈ ಥರ ಮಾಡಬೇಕು. ಇನ್ನು ಇದನ್ನು ರೊಟ್ಟಿ ತಟ್ಟಬೇಕು. ನನ್ನ ಹತ್ರ ಇಲ್ಲಿ ಚಪಾತಿ ಮೇಕರ್ ಅಥವಾ ರೋಟಿ ಮೇಕರ್ ಇಲ್ಲ, ಅದಕ್ಕೆ ನಾನೇನು ಮಾಡ್ತೇನೆ, ಅಡಿಗೊಂದು ಮಣೆ ಇಟ್ಕೊಂಡು ಮೇಲೆ ಪ್ಲೇಟಲ್ಲಿ ಮಾಡ್ತೇನೆ. ಇದರ ಥರ ಎರಡು ಮಣೆ ಇದ್ದರೆ ಎರಡು ಮಣೆಯಲ್ಲಿ ರೊಟ್ಟಿಯನ್ನು ಒತ್ತಬಹುದು ಅಥವಾ ಚಪಾತಿ ಮೇಕರಲ್ಲೂ ಮಾಡ್ಬೋದು. ನನಗೆ ಇದು ತುಂಬ ಪ್ರಾಕ್ಟೀಸ್ ಇದೆ, ಯಾಕಂದರೆ ನಮ್ಮಲ್ಲಿ ಚಪಾತಿ ಮೇಕರ್ ಇರಲಿಲ್ಲ ನಾನು ಸಣ್ಣಾಗಿರಬೇಕಾದ್ರೆ. ನಾವು ಹೀಗೆ ಎರಡು ಮಣೆಯಲ್ಲಿ ಒಂದು ಕೆಳಗಡೆ ಮೇಲಿಂದ ಒಂದು ಮಳೆ ಮಣೆಯನ್ನು ಇಟ್ಟು ಒತ್ತಿ ಮಾಡ್ತಾ ಇದ್ದೆವು. ಸೊ ನನಗಿದೇನು ಅಷ್ಟು ಕಷ್ಟ ಅನ್ನಿಸೋದಿಲ್ಲ. ಸೊ ನೀವು ಕೂಡ ಚಪಾತಿ ಮೇಕರ್ ಇಲ್ಲ ಅಥವಾ ರೋಟಿ ಮೇಕರ್ ಇಲ್ಲ ಅಂದರೆ ಚಿಂತೆ ಮಾಡೋದೇ ಬೇಡ. ಪ್ಲೇಟ್ ಇದ್ದರೂ ಕೂಡ ಸಾಕು, ಅಥವಾ ಕೈಯಲ್ಲೇ ತಟ್ಟಬೋದು. ಎರಡು ಸೈಡು ಬಾಳೆ ಎಲೆಯನ್ನು ಇಟ್ಟು ಚಂದ ಮಾಡಿ ಬೇಯಿಸಬೇಕು. ಬಾಳೆ ಎಲೆಯಲ್ಲಿ ಬೇಯಿಸೋದ್ರಿಂದ ರೊಟ್ಟಿಯ ಪರಿಮಳ ತುಂಬ ಬರ್ತದೆ, ಒಳ್ಳೆ ಪರಿಮಳ ಬರ್ತದೆ, ಟೇಸ್ಟಿಯಾಗಿ ಕೂಡ ಇರ್ತದೆ. ಇನ್ನೊಂದು ತಣ್ಣ ತಣ್ಣೀರು ಬಟ್ಟೆಯನ್ನು ಈ ಥರ ಪ್ರೆಸ್ ಮಾಡೋದ್ರಿಂದ ರೊಟ್ಟಿ ಉಬ್ಬಿ ಬರ್ತದೆ. ಅಕ್ಕಿಯನ್ನು ನೆನೆಸದೆ ವೇಗವಾಗಿ ಹೇಗೆ ಬೇಗ ರೊಟ್ಟಿ ಮಾಡ್ಬೋದು ಅಂತ ನೋಡಿದ್ರಿ. ಇದನ್ನು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ನೀವು ಕೂಡ ಇದನ್ನು ಮಾಡಿ ಕಮೆಂಟ್ ಮೂಲಕ ತಿಳಿಸಿ. Thank you.